ದಕ್ಷ ಬ್ರಹ್ಮ ಸಭೆಯೊಳಗೆ ಕೂತಿದ್ನಂತ. ದಕ್ಷ ಬ್ರಹ್ಮ ಅಂದ್ರೆ ಪಾರ್ವತಿ ಅಪ್ಪ, ದಾಕ್ಷಾಯಿಣಿ ಅಪ್ಪ ದಕ್ಷ ಬ್ರಹ್ಮ. ಅವನಿಗೆ ಅರವತ್ತು ಜನ ಹೆಣ್ಮಕ್ಳು ಅವಂಗ. ಅರವತ್ತು ಜನ, ಗಾಬರಿ ಆಗ್ಬೇಡ್ರಿ, ಮತ್ತೆ ಅವಾಗ ಹಂಗ ಇತ್ತು. ಅರವತ್ತು ಜನರೊಳಗೆ ಇಪ್ಪತ್ತೇಳು ಜನರನ್ನ ಚಂದ್ರ ಕೊಟ್ಟಿದ್ನಂತವ. ಅವ ನಕ್ಷತ್ರ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಶ ಅಂತದವಲ್ಲ, ಅವ ನಕ್ಷತ್ರ. ನಕ್ಷತ್ರ ಅಭಿಮಾನಿ ದೇವತೆಗಳವು. ದಾಕ್ಷಾಯಿಣಿಯನ್ನ ಕೊಟ್ಟಿದ್ದ. ಎಲ್ಲ ದೇವಾನು ದೇವತೆಗಳಿಗೆ ಹೆಣ್ಮಕ್ಳನ್ನ ಕೊಟ್ಟಿದ್ದವ ದಕ್ಷ ಬ್ರಹ್ಮ. ದಕ್ಷ ಬ್ರಹ್ಮ ಒಡ್ಡೋಲಗದೊಳಗೆ ಕೂತಿದ್ನಲ್ಲ, ಕೂತಿದ್ದ ಮಹಾಜ್ಞಾನಿ ಅವ. ಕೂತಾಗ ಶಿವ ಹೋದ, ಅವನಿಗೆ ನಮಸ್ಕಾರ ಮಾಡಲಿಲ್ಲ. ಮತ್ತು ಅಳಿಯ ಏನು ಮಾಡ್ಬೇಕಾಗತ್ತ? ಮಾವದೇರಿಗೆ ಒಂದಿಷ್ಟು ಗೌರವಿಸ್ಬೇಕಾಗತ್ತ, ಮಾವ ಅಳಿಯಂದ್ರಿಗೆ ಗೌರವಿಸ್ಬೇಕಾಗತ್ತ. ದಕ್ಷ ಬ್ರಹ್ಮ ಕೂತಿದ್ನಲ್ಲ, ಶಿವ ಹೋದಾಗ ಅವನಿಗೆ ನಮಸ್ಕಾರ ಮಾಡ್ಲಾರ್ದ ಸುಮ್ಮನೆ ಕೂತ್ಕೊಂಡ ಸಿಟ್ಟು ಬಂತಂತ ಅವಂಗ. ದಕ್ಷ ಬ್ರಹ್ಮ ಶಿವನಿಗೆ ಏನಾಗ್ಬೇಕ್ರಿ ದಕ್ಷ ಬ್ರಹ್ಮ? ಇಲ್ಲೇ ಅದಿರೇ ಇಲ್ಲ ಮಾವ, ಎಷ್ಟು ನಾಚ್ಕೊಂತೀರ ಯವ್ವ? ದಕ್ಷ ಬ್ರಹ್ಮ ಶಿವನಿಗೆ ಮಾವ, ಮಾವನಿಗೆ ಯಾವಾಗ ಗೌರವಿಸ್ಲಿಲ್ಲ. ದಕ್ಷ ಬ್ರಹ್ಮಗೆ ಸಿಟ್ಟು ಬಂದ ಅವ ಏನ್ ಮಾಡಿದ ಗೊತ್ತನ್ರಿ? ವಿಷ್ಣುವಿಗೆ ಒಂದು ಏನೆಲ್ಲ ಜಾಗ ಕೊಟ್ಟ, ಬ್ರಹ್ಮನಿಗೆ ಕೊಟ್ಟ, ಆದರೆ ಶಿವನಿಗೆ ನೀನು ಸುಡುಗಾಡಿಯಾಗಿರ್, ನಿನಗೆ ಸುಡುಗಾಡಿ ಕೊಡ್ತೀನಿ ಅಂದ. ಅದಕ್ಕೆ ಶಿವ ಎಲ್ಲಿರ್ತಾನ್ರಿ? ಸ್ಮಶಾನದಾಗಿರ್ತಾನವ, ಸ್ಮಶಾನವಾಸಿ ಅವ. ಬೂದಿ ಬಡ್ಕ, ಹೆಣದ ಬೂದಿ ಬಡ್ಕೊಂತಾನವ. ಶಿವ ಅಂದ, ಅಬಾ ಬಾ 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 ಎಂಥ ಜಾಗ ಕೊಟ್ಟೆವು ಮರೆ ಅಂದ. ಸಂತೋಷ ಪಟ್ಟವ ಶಿವ. ನೋಡ್ರಿ ಅವಂದ್ ಹೆಂಗೈತಿ. ಹೇ ಮಾವ, ಎಂಥ ಜಾಗ ಕೊಟ್ಟೆವೋ ಮರೆಯ, ಇಲ್ಲಿ ಕೋಳ್ಕೂರ ಎಲ್ಲಾರ ಅಕ್ಕಪಕ್ಕ ಕೊಟ್ಟಿದ್ರೆ ಕಸ್ಕೊಂತಿದ್ರ ಜಾಗ ಅದು ನಮಗಿರ್ಲಿ ಅಂತೇಳಿ. ಅವ್ರು ಇವರೆಲ್ಲ ಪಂಚಾಯತಿಯವ್ರು ಬಂದು ತಕರಾರು ಮಾಡ್ತಿದ್ರು, ರೋಡ್ ದೊಡ್ಡದು ಮಾಡ್ಬೇಕು ನಿಮ್ಮ ಮನೆ ತೆಗೀರಿ ಅಂತ ತಕರಾರು ಮಾಡ್ತಿದ್ರು. ಸುಡುಗಾಡಿಯಾಗ ಹೋಗಿ ಯಾರು ತಕರಾರು ಮಾಡೋರು ಅದಾರೆ? ಏ ಇದು ಜಾಗ ಬಿಡಂತ ಯಾರು ತಕರಾರು ಮಾಡ್ತಾರೆ? ಯಾರು ತಕರಾರು ಮಾಡಂಗಿಲ್ಲ. ಇದ್ದವರೆಲ್ಲ ಮತ್ತು ಹೋದವ್ರು ಏನು ಬಂದು ಇಲ್ಲಿ ಮಕ್ಕೊಂತಾರಲ್ಲ, ಅವರು ಎದ್ದು ತಕರಾರು ಮಾಡಂಗಿಲ್ಲ, ಆರಾಮ ಒಳಗೆ ಮಕ್ಕೊಂಡ್ಬಿಡ್ತಾರೆ. ಇಂಥ ಒಳ್ಳೆ ಜಾಗ ನಾ ಜಗತ್ನ್ಯಾಗ ಯಾವ ಅಳಿಯಾಗೂ ಕೊಟ್ಟಿಲ್ಲಪ್ಪ, ನೀ ನನಗೆ ಕೊಟ್ಟಿಲ್ಲ, ನಿನಗೆ ಅನಂತ ಧನ್ಯವಾದ ಅಂದ್ರೆ ಅವ್ರು. ಹೆಂಗಿರ್ಬೇಕವ ಶಿವ. ಒಬ್ಬ ಹುಡುಗ ಮಲ್ಕೊಂಡಿದ್ನಂತ, ಹದಿನೈದು ಹದಿನಾರು ವರ್ಷದ ಹುಡುಗ ಮಲಗಿದ್ದ. ಯಮಧರ್ಮ ಬಂದ್ಬಿಟ್ಟ, ಮುಂಜಾನೆ ಎದ್ದು ಕುಳೆ ಬಂದ, ಅರ್ಲಿ ಮಾರ್ನಿಂಗ್ ಬೆಳಗು ಮುಂಜಾನೆ. ಹುಡುಗ ಹಾಸಿಗೆಯಿಂದ ಹಿಂಗ ಏಳುದ್ರೊಳಗನ ಯಮ ಪಾಶ ತಗೊಂಡು ಬಂದ. ಯಮ ಪಾಶ ತಗೊಂಡು ಹಿಂಗೆ ಕುಂತಿದ್ದ. ಯಮ ಅಂದ, ಗುಡ್ ಮಾರ್ನಿಂಗ್ ಅಂದ ಹುಡುಗಗ. ಈ ಹುಡುಗಂದ, how it is good morning to me, this is bad morning to me ಅಂದವ. ಮಾರಯ್ಯ ಬಂದವ ಏನು ಇಂದ್ರ, ಏನು ಚಂದ್ರ, ಏನು ಶಿವನ, ಏನು ವಿಷ್ಣುನ, ಏನು ಬ್ರಹ್ಮನ, ಇದು ಹೆಂಗ ನನಗೆ ಶುಭೋದಯ ಆಗತ್ತಪ್ಪ, ಇದು ನನ್ನ ಅಂತ್ಯೋದಯ ಅಂದವ. ಅಂದ್ಕೊಳ್ಳಿನ ಹುಡುಗಂದ, ಯಮಧರ್ಮ, ನೀನೇನಾದ್ರೂ ತಪ್ಪಿ ನನ್ನ ಮನೆಗೆ ಬಂದಿರ್ಬೇಕಪ್ಪ, ಪಕ್ಕದ ಮನೆಯೊಳಗೆ ಮುದುಕಿ ದಿನಾ ಕರಿತೈತಿ, ನನ್ನ ಕರ್ಕೋ ದೇವ್ರ ಸಾಕಾಗೈತಿ ಸೊಸಿ ಸಂಬಂಧ, ಕರ್ಕೋ ದೇವ್ರ ಮಗನ ಸಂಬಂಧ ಸಾಕ ದಿನ ಹೇಳ್ತಾಳ, ಅದಕ್ಕೆ ತಪ್ಪಿ ನಮ್ಮ ಮನೆಗೆ ಬಂದಿ ಏನ್ ನೋಡು ಮರ ಅಡ್ರೆಸ್ಸು.
ಕರೆದ್ರ ಬರುದಿಲ್ರಿ ಅವ, ನಮ್ಮ ಟೈಮ್ ಬಂದಾಗ ಬರವ. ಮುದುಕಿ ಕಟ್ಟಿಗೆ ಮಾಡ್ಕೊಂಬರಾಕ ಹೊಲಕ್ಕೆ ಹೋಗಿತ್ತು, ಕಟ್ಟಿಗೆ ಭಾಳ ಸಿಕ್ಕುವು. ಯವ್ವ ಇಷ್ಟು ಕಟ್ಟಿಗೆ ಅದು ಹೆಂಗಾರ ಹೊತ್ಕೊಂಡು ಹೋಗ್ಬೇಕು, ಹೊರಸೋರು ಯಾರು, ಕಟ್ಟಿ ಕೊಡೋರು ಯಾರು? ದೇವ್ರ ಇನ್ನ ಎಷ್ಟರ ನಾನು ಪರೀಕ್ಷೆ ಮಾಡ್ತೀವೋ ಯಪ್ಪ, ಕರ್ಕೋಬಾರ್ದು ಅನ್ನೋಂತ ಮುದುಕಿ ಕಳಕತ್ತಿದ್ಲು. ಯಮ ಅದ ದಾರ್ಯಾಗ ಹೊಂಟಿದ್ದೆ ಯಾರನ್ನೋ ಕರಿಯಾಕವ. ಈ ಮುದುಕಿ ಯಾವಾಗ ಕರೆದ್ಲು, ಏ ಬಂದವ ಅಂದವ. ನೀ ಯಾರು ಅಂದ್ಲು. ನೀ ಯಾರನ್ನ ಕರ್ದಿ? ಅವ ನಾನ. ಮತ್ ಬಾ ಕರ್ಕೊಂಡೋಕ್ಕಿ ನೀನು. ಅಯ್ಯಯ್ಯಪ್ಪ, ಇವು ಕಟ್ಟಿಗೆ ಭಾಳ ಆಗಿದ್ದು ಭಾಳ ವಜ್ಜೆ ಅಕ್ಕವ ಅಂತೇಳಿ ತ್ರಾಸ ಮಾಡ್ಕೊಂಡಿದ್ದೆ, ಕರೆದ್ಕೊಳ್ಳಿ ಬಂದ ಬಿಡುದನು. ಏ ಆಯ್ತವ ಹೊಕ್ಕಿನ ನಾನು. ಏ ಹೋಗೋದು ಹೊಕ್ಕಿದಿ ಬಂದಿದ್ದಿ, ಹಂಗ ಹೋಗೋದು ಹೆಂಗಯ್ಯಪ್ಪ, ಇವು ಕಟ್ಟಿಗೆವರಿ ಕಟ್ಟ ಬಾ ಇಲ್ಲ. ಅವಂದು ಹಗ್ಗ ತಗೊಂಡು ಕಟ್ಟಿಗೆವರಿ ಕಟ್ಕೊಂಡು ತಲೆ ಮೇಲೆ ಅವನ ತಲೆ ಮೇಲೆ ಒರ್ಸ್ಕೊಂಡು ಮನೆಗೆ ಬಂದ್ಲಂತ. ಅವಾಗ ಈ ಹುಡುಗ ಅಂದ, ಪಕ್ಕದ ಮನ್ಯಾಗ ಮುದುಕಿ ಅದಾಳ. ಯಮ ಅಂದ, ನೋಡಿಲ್ಲ ಅಡ್ರೆಸ್ಸು, ಇಷ್ಟು ನಂಬರ್ ಮನಿ, ಹಿಂಗ ಈ ಬೀದಿ ಒಳಗಿರೋ ಮನಿ ನಿಂದ ಹೌದಲ್ಲ? ಹೌದು. ನಿನ್ನ ಹೆಸರು ಇದ ಹೌದಲ್ಲ? ಹೌದು. ಲೀಸ್ಟ್ನ್ಯಾಗ ಒಂದೇ ಹೆಸರು ಇವಂದ ಇತ್ತು. ಹುಡುಗ ಅಂದ, ಮತ್ತೇನಾರ ಒಂದು ಹತ್ತು ಕೋಟಿ ರೂಪಾಯಿ ಕೊಡ್ತೀನಿ, ನಮ್ಮಪ್ಪ ಐವತ್ತು ಕೋಟಿ ಗಳಿಸ್ಯಾನ, ಹತ್ತು ಕೋಟಿ ಕೊಡ್ತೀನಪ್ಪ, ನನ್ನ ಒಂದು ಹತ್ತು ವರ್ಷ ಬಿಡು ಅಂದ. ಅಂದ್ರೆ ಅಲ್ಲಿ ಏನಾರ ಲಂಚ್ ನಡೀತಿತ್ತಂದ್ರೆ ಬಡರು ಅಷ್ಟ ಸಾಯ್ಬೇಕಾಕಿತ್ರಿ. ಅಲ್ಲಿ ಲಂಚ್ ನಡೀತಿತ್ತಂದ್ರೆ ಇವ್ರು ಸಾವ್ಕಾರ, ದೊಡ್ಡ ದೊಡ್ಡ ಸಾವ್ಕಾರ ಇವರ ಹೋಗ್ಬಿಡು ಉಳಿಸ್ತಿದ್ರು, ನಾ ತಾವು ಉಳ್ಕೊಂತಿದ್ರು, ನಮ್ಮನ್ನು ಕಳಿಸ್ಬಿಡ್ತಿದ್ರು. ಅಲ್ಲಿ ಇವ್ರು ರೊಕ್ಕ ನಡೆಯಂಗಿಲ್ಲ, ಅಲ್ಲಿ ಲಂಚ್ ನಡೆಯಂಗಿಲ್ಲ ಅಂತೇಳಿ ಅವ್ರು ನಮ್ಕಿಂತ ಜಲ್ದಿ ಹೊಂಟಾರ್ರಿ. ಇಲ್ಲಾಂದ್ರೆ ನಮ್ಮನ್ನ ಮುಂದೆ ಕಳಿಸ್ಬಿಡ್ತಿದ್ರು, ಹೋರಿ ಅವ್ರನ್ನ ಕರ್ಕೊಂಡೋಗ್ರಿ, ರೊಕ್ಕಿಲ್ಲ ಅವ್ರನ್ನಂತೇಳಿ. ಹಾ ನೋಡ್ರಿ, ಹುಡುಗ ಅಂದ ಹತ್ತು ಕೋಟಿ, ಯಮ ಅಂದ ನಡೆಯಂಗಿಲ್ಲ, ಇಪ್ಪತ್ತು ನಡೆಯಂಗಿಲ್ಲ, ಐವತ್ತು ಕೊಡ್ತೀನಿ, ಐವತ್ತಲ್ಲ ನೂರು ಕೊಟ್ಟರು ನಡೆಯಂಗಿಲ್ಲ. ಏನು ಮಾಡೋದು, ಬರಬೇಕು ನೀನು, ಆತಪ್ಪ ಬಂದಿದ್ದೆ ಹಂಗ ಹೆಂಗೆ ಕಳ್ಸೋದು, ನಿನಗೊಂದು ಕಪ್ಪು ಚಲೋ ಹಾಲು ಕುಡಿಸ್ತೀನಿ, ಚಲೋ ಬಾದಾಮ್ ಹಾಲು ಚಂದ ಕಾಸ್ಕೊಂಡು ಬಂದ ಹುಡುಗ ಅದರೊಳಗೆ ಪ್ರಜ್ಞಾ ತಪ್ಪು ಔಷಧಿ ಹಾಕಿ ಯಮ ಕುಡಿಸಿದವ. ಯಮ ಹಾಲು ಕುಡಿದು ಪ್ರಜ್ಞಾ ತಪ್ಪಿ ಬಿದ್ದಿವ. ಬಿದ್ದ ಅವ ಏಳೋದ್ರೊಳಗನ ಹುಡುಗ ಯಮ ಏನು ಲೀಸ್ಟ್ ತಂದಿದ್ದ ಅಂಥದ್ದ ಒಂದು ಚೀಟಿನ ಇನ್ನೊಂದು ತಯಾರು ಮಾಡಿ ತನ್ನ ಹೆಸರು ಮೇಲೇನಿತ್ತು ಕೆಳಗೆ ಸೇರಿಸಿದವ, ಪೂರ್ಣ ಕೆಳಗ. ಯಮ ಒಂದು ಗಂಟೆ ಆದ್ಮೇಲೆ ಎದ್ದ, ಇಂಥ ನಿದ್ದೆಯನ್ನು ಮಾಡಿ ಎಷ್ಟೋ ದಿನಗಳಾಗಿತ್ತಪ್ಪ, ಏನ್ ಚಲೋ ಹಾಲು ಕೊಟ್ಟಿ ಮಾರಯ್ಯ, ಕಣ್ತುಂಬ ನಿದ್ದೆ ಆತು, ನಾ ರಿಲ್ಯಾಕ್ಸ್ ಆದೆ. ಶಿವ ನನಗೆ ಶಿಕ್ಷೆ ಕೊಟ್ಟರು ಪರವಾಗಿಲ್ಲ, ಅವನ ನಿಯಮದೊಳಗೆ ನಾ ಇವತ್ತು ಬದಲಾವಣೆ ಮಾಡ್ಕೋತೀನಿ, ಮ್ಯಾಲಿಂದ ಕರ್ಕೊಂಡು ಹೋಗಂಗಿಲ್ಲ, ಕೆಳಗಿಂದ ಕರ್ಕೊಂಡು ಹೋಕ್ಕೇನಂದವ. ಇವ ಅಂದ, ನಡಿ ಅಂದವ. ಯಾಕ ನೀ ಮಕ್ಕೊಂಡಾಗ ಹಿಂಗೆ ಮಾಡಿನಪ್ಪ, ಮತ್ತು ನನ್ನ ಹೆಸರು ಕೆಳಗೈತಿ ನಡಿ ಅಂದವ. ಅದಕ್ಕೆ ನೀವು ಎಲ್ಲಿ ಕುಂತರು ಬಿಡಂಗಿಲ್ಲ, ಮನೆಯಾಗ ಕುಂತರು ಬಿಡಂಗಿಲ್ಲ, ಮ್ಯಾಳಿಗೆ ಮ್ಯಾಲ ಕುಂತರು ಬಿಡಂಗಿಲ್ಲ, ಕೂಲರ್ ಎ ಸಿ ಹಾಕೊಂಡು ಕುಂತರು ಬಿಡಂಗಿಲ್ಲ. ಯಾವಾಗ ಬರ್ತೈತಿ ಸಾವು ಗೊತ್ತಿಲ್ಲ. ಅದು ಒಂದು ಗೊತ್ತಿಲ್ಲಾರ್ದಂಗೆ ಇಟ್ಟಾನ ಪರಮಾತ್ಮ. ಎಲ್ಲ ಗೊತ್ತಾಗತ್ತ. ಮೊಬೈಲ್ನ್ಯಾಗ ಕರೆನ್ಸಿ ಆಗ್ಬೇಕಾದ್ರೆ ಒಂದು ವಾರ ಮೊದಲ ಮೆಸೇಜ್ ಬರುತ್ತ, ನಿನ್ನ ಕರೆನ್ಸಿ ಖಾಲಿ ಆಗತ್ತ, ನಿಂದು ಮೊಬೈಲ್ ಬಂದ್ ಆಗತ್ತ, ಮತ್ತು ನಿಮಗೂ ಏನಾದರೂ ನಾಳಿಂದ ನಾಡ್ದ ನಿಂದ ಹೋಗೋದೈತಿ ಅಂದಿದ್ರ ಯಪ್ಪ ಹಂಗೆ ಮಾಡಬೇಡು, ಬಿಡುದಿಲ್ಲ ಅವ್ರು. ಮುಗೀತ್. ನಿಂದ ಮಾಡೋರು ಸೋಮಣ್ಣಗೂ ಬಿಡಂಗಿಲ್ಲ, ಸಿದ್ದಬಸವೇಶ್ವರಗೂ ಬಿಡೋದಿಲ್ಲ ಅವ್ರು. ಇನ್ನು ನನಗ ನಿಮ್ಗೆ ಹೆಂಗ್ ಬಿಡ್ತಾರೆ ಹೇಳ್ರಿ ನೋಡು. ಎಲ್ಲರಿಗೂ ಒಂದು ಮಾತಂತಾರೆ, ನೀವು ಬಹಳ ಬೆಳ್ಳಗಿದ್ರ ಎಷ್ಟು ಬೆಳ್ಳಗದಾಳ ನೋಡಕ್ಕೆ ಅಂತಾರೆ. ಇನ್ನು ಕಪ್ಪಗಿದ್ರ ಇಲ್ಲೋಡು ಕಾಗಿದ್ದಂಗದಾಳ ಅಂತಾರ. ಇನ್ನು ದಪ್ಪಿದ್ರ ಅದಕ್ಕೂ ಒಂದು ಮಾತಂತಾರೆ. ಹೇಗಿದ್ರು ಒಂದು ಮಾತಂತಾರೆ. ಅವ್ರು ಇವ್ರದ್ದು ಬಿಡ್ರಿ, ನೀವು ನಮ್ದ ತಗೋಡ್ರಿ. ಇನ್ನು ನಾವು ಊರಾಗ ಹೊರಟ್ವಿಯಪ್ಪ, ಪದೇ ಪದೇ ಊರಿಗೆ ಹೋಗಿರ್ತೀವಿ ಬಹಳ ವರ್ಷದಿಂದ ಪುರಾಣಕ್ಕೆ. ಊರಾಗ ಹೊರಟ್ವಿ, ನಮ್ಮಷ್ಟಕ್ಕೆ ನಾವು ಸುಮ್ಮನೆ ನಮ್ಮ ಅಷ್ಟಕ್ಕೆ ನಾವು ತಲೆ ಬಾಗಿಸ್ಕೊಂಡು ಹೊಂಟ್ರಿ. ಯಾಕೋ ಭಾಳ ಬದಲಿ ಆಗ್ಯಾನ ನೋಡಿ ಈ ವರ್ಷ ಮುತ್ಯ, ಹೋದ ವರ್ಷ ಮಾತಾಡಿಸ್ತಿದ್ದ ಈಗ ಮಾತಾಡ್ಸೋಲ್ಲ ನೋಡಿ ಹಗ ಹೊಂಟಾನಂತಾರೆ. ಇನ್ನು ಮಾತಾಡ್ಸಿದ್ವೆ, ಪುರಾಣ ಹೇಳು ಮುತ್ಯವ್ರು ಹೆಂಗಿರ್ಬೇಕು, ಮಠ ಬಿಟ್ರೆ ಮನಿ ಬಂದಾಗ ತಲೆ ಎತ್ಬೇಕು, ಅವ್ರ ಇವ್ರ ಜೊತೆ ಮಾತಾಡಬಾರ್ದ್ರಿ ಅಂದ್ರು. ಮಾತಾಡ್ಲಿಲ್ಲ ಅಂದ್ರೆ ಅಂತಾರ, ಮಾತಾಡಿದ್ರೆ ಅಂತಾರ. ಇನ್ನು ಬಾಗಿ ಹಿಂಗೆ ಹೊಂಟ್ವೆ, ಅಯ್ಯೋ ಹೆಂಗಾಗೆ ನೋಡಿ ಈ ವರ್ಷ ಪ್ರಸಾದನ ಹೇಳಿಲ್ಲ ಅಂತ ಕಾಣತ್ತೆ, ಯಾರು ನುಗ್ಸಿದ್ರೆ ಬೀಳುವಂಗಾಗ್ಯಾನ ಅಂತಾರ. ಇನ್ನು ನಮ್ಮಷ್ಟಕ್ಕೆ ನಾವು ಸೀದಾ ಹೊಂಟಿವೆ, ನೋಡಿ ಈ ವರ್ಷ ಬಿನ್ನೈದ ಮನೆ ಭಾಳ ಆಗ್ಯಾವು, ತಿಂದು ತಿಂದು ಗೂಳಿ ಆಗ್ಯಾನ, ದುರ್ಗವ್ ಬಿಟ್ಟು ಕ್ವಾಣದಂಗೆ ಆಗ್ಯಾನ ಅಂತಾರೆ. ನೀವು ಹೇಗಿದ್ರು ಒಂದು ಮಾತಂತಾರ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಬೆಟ್ಟದ ಮೇಲೊಂದು ಮನೆ ಮಾಡಿದರೆ ಮೃಗಗಳು ಬರ್ತಾವ. ಬೆಟ್ಟ ಇರುವುದೇ ಮೃಗಗಳಿಗೆ, ಪ್ರಾಣಿಗಳಿಗೆ. ಮನೆ ಮಾಡಿ ಒಂದ್ ಬಳಿಕ ಮುಗಿದು ಹೋತು. ಸಂತೆಯೊಳಗೊಂದು ಮನೆಯ ಮಾಡಿ, ಸಂತ್ಯಾಗ ಒಂದು ಮನೆ ಮಾಡಿವಿ, ಶಬ್ದ ಆಗ್ಬಾರ್ದಂದ್ರೆ ಹೆಂಗ್ ಸಾಧ್ಯ ರೀ? ಸಮುದ್ರದ ದಂಡೆಯೊಳಗೊಂದು ಮನೆ ಮಾಡಿ ನೆರೆಗಳು ಬರ್ತವೆ, ತೊರೆಗಳು ಬರ್ತವೆ, ಸುನಾಮಿ ಬರ್ತದಂದ್ರೆ ಹೆಂಗ್ರಿ? ಮೊದಲ ವಿಚಾರ ಮಾಡ್ಬೇಕು. ಲೋಕದಿ ಹುಟ್ಟಿದ ಬಳಿಕ, ಈ ಪ್ರಪಂಚಕ್ಕೆ ಬಂದ ಬಳಿಕ, ಅತ್ ಹಿಂಗಂದ್ಲು ಸೊಸೆ ಹಿಂಗಂದ್ಲು, ಅವ್ರಿರುದ ಅನ್ನಾಕ, ಅತ್ತಿರುದ ಸೊಸಿ ತಲೆ ಮ್ಯಾಲೆ ಚಟ್ನಿ ಅರಿಯಾಕ, ಸೊಸೆ ಇರೋದ ಎರಡು ಗುಳಿಗೆ ಹೆಚ್ಚಿಗೆ ಹಾಕಿ ಅತ್ತಿನ ಕೈಲಾಸಕ್ಕೆ ಕಳ್ಸಾಕ, ಜಗಳಿರುದ. ಎಲ್ಲಿವರೆಗೂ there is a mother in law and there is a daughter in law, there is a quarrel between them ಅಂತ. ಎಲ್ಲಿವರೆಗೆ ಅತ್ತೆ ಇರ್ತಾಳ, ಎಲ್ಲಿವರೆಗೆ ಸೊಸೆ ಇರ್ತಾಳ, ಅಲ್ಲಿವರೆಗೂ ಜಗಳ ಇರೋದ. ಬೇಡ ಅಂದ್ರೆ ನಡೆಯಂಗಿಲ್ಲ. ಈ ಜಗತ್ತಿಗೆ ನಾವು ಬಂದೀವಿ ಅಂದಿಂದ ನಾಲ್ಕು ಜನ ಹೌದಂತಾರ, ನಾಲ್ಕು ಜನ ಅಲ್ಲಂತಾರ. ನೀವು ಒಂದು ಮನಿ ಕಟ್ರಿ, ಮನಿ ಕಟ್ರಿ, ನೀವು ಒಂದು ಮನಿ ಕಟ್ಟಿದ ಮೇಲೆ ಕಟ್ಟುವಾಗೂ ಬಹಳ ಜನ ಬರ್ತಾರೆ. ಕಟ್ಟಿದ ಮೇಲೆ ಓಪನಿಂಗ್ ಅಂತ ಮಾಡ್ತಾರೆ ನೋಡಿ, ನಿಮ್ಮ ಕಡೆಗೆ ಏನಂತೀರಿ ನೀವು? ಗೃಹ ಪ್ರವೇಶ ಅಂತ ಮಾಡ್ತಾರೆ. ಮಾಡಿದಾಗ ನೀವು ಯಾರ್ಯಾರನ್ನೋ ಕರೆದಿರ್ತೀರಿ ಮನೆಗೆ, ಏ ಬಾ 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 ಬಾ, ನಿಮಗ ಮನೆ ಕಟ್ಸಿರಿ ತೋರಿಸ್ಬೇಕಂತ ನಿಮಗೆ ಹುಚ್ಚು. ಬಂದವ್ರಿಗೆ ಅದಕ್ಕೆ ಹೆಸರಿಡ್ಬೇಕು. ಅಯ್ಯಯ್ಯ ತಂಗಿ ಬರೋಬ್ಬರಿ ಆಗೈತಿ, ಕಿಟಕಿ ಇಲ್ಲಿ ಯಾಕೆ ಹಚ್ಚಿ ನೀನು? ಇಲ್ಲಿ ಹಚ್ಚಬಾರದು, ಕಿಟಕಿ ಇಲ್ಲಿ ಹಚ್ಚಬಾರ್ದವ, ಈ ಕಡೆ ಹಚ್ಚ. ಅಯ್ಯಯ್ಯ ಬಾಗ್ಲಾನ ಈಶಾನ್ಯಕ್ಕೆ ಹಚ್ಬೇಕು, ಬಾಗ್ಲ ಈಶಾನ್ಯಕ್ಕೆ ಹಚ್ಬೇಕು, ಆಗ್ನೇಯಕ್ಕೆ ಒಲಿ ಇರ್ಬೇಕು, ವಾಯುಕ್ಕೆ ಶೌಚಾಲಯ ಸ್ನಾನದ ಮನೆ ಇರ್ಬೇಕು, ನೈಋತ್ಯಕ್ಕೆ ಬೆಡ್ರೂಮ್ ಇರ್ಬೇಕು, ತಿಜುರಿಯಲ್ಲಿ ಇರ್ಬೇಕು, ಮ್ಯಾಲ ಅದ್ರ ಮೇಲೆ ಒಂದು ಸಿಂಟೆಕ್ಸ್ ಇಡ್ಬೇಕು. ಹೇಳ್ಬಿಟ್ರು ನಿಮಗೆ. ಆ ಇಲ್ಲಿ ಯಾಕಿಟ್ಟಿ ಅಲ್ಲಿ ಯಾಕಿಟ್ಟಿ, ನಮ್ಮನ್ನು ಊಟಕ್ಕೆ ಕರೆದಿರ್ತಾರೆ. ಊಟಕ್ಕೆ ನಾವು ನಮ್ಮಂಥವ್ರು ಬಂದವ್ರು ಸುಮ್ಮ ಊಟ ಮಾಡಿ ಬಂದ್ರೆ ಮುಗಿದು ಹೋತು. ನಿಮ್ಮ ಮನೆ ಹಂಗಾಗೈತಿ, ನಿಮ್ಮ ಮನೆ ಹಿಂಗಾಗೈತಿ, ಆ ಬಾಗಲ ಕಿತ್ತಿ ಈ ಕಡೆ ಇಡ್ರಿ, ಈ ಕಡೆ ಬಾ, ಇವನ್ನ ಕಿತ್ತಿ ಒಂದು ಕಡೆ ಇಡೋದು ಬರ್ತೈತಿ ಕೊನೆಗೆ ಎತ್ಕೊಂಡು ಹೋಗಿ. ಹಾ, ಮನೆಯ ವಾಸ್ತು ಎಷ್ಟು ಚೆನ್ನಾಗಿದೆ ಅನ್ನೋದು ಮುಖ್ಯ ಅಲ್ಲ, ಮನೆಯ ಒಳಗಡೆ ವಾಸಿಸುವಂಥವರ ಮನಸ್ಸು ಎಷ್ಟು ಸರಿಯಾಗಿದೆ ಅನ್ನೋದು ಮುಖ್ಯ ಆಗ್ತದ. ಮನಸ್ಸು ಚಲೋ ಇರ್ಬೇಕು. ನಿಮ್ಮ ಮನಸ್ಸು ಚಲೋ ಇಲ್ಲ ಅಂದ್ರೆ ಎಲ್ಲಿದ್ರೀ ನೀವು? ನೀವು ಸಿದ್ಧಬಸವೇಶ್ವರ ದೇವಸ್ಥಾನದಾಗಿದ್ರು ನಿಮ್ಗೆ ನಿದ್ದೆ ಬರೋದಿಲ್ಲ. ನಿಮ್ಮ ಮನಸ್ಸ ಚಂದಿಲ್ಲ, ಎಲ್ಲಿ ಹೋದ್ರೂ ಬರೋದಿಲ್ಲ. ಹಾಗಾಗಿ ಜಗತ್ತಿನಲ್ಲಿ ನಿಂದೆ ಮಾಡೋರು ನಿಂದಕರಿರಬೇಕು, ಇರಬೇಕು. ಹಂದಿಗಳಿದ್ದರೆ ಕೇರಿ ಹೇಗೆ ಶುದ್ಧವೋ, ನಿಂದಕರೇನದಾರಲ್ಲ ಅವರಿಗೆ ಮನಿ ಎದುರಿಗೆ ನಾವ ಬಾಡಿಗೆ ಕೊಟ್ಟು ಅವ್ರನ್ನ ಕರ್ಕೊಂಬಂದು ನಮ್ಮ ಮನಿ ಎದುರಿಗೆ ಇಟ್ಕೋಬೇಕಂತ. ಯಾಕ? ನಮಗೆ ಜನ್ಮ ಕೊಟ್ಟಿರುವಂತ ತಾಯಿ ನಾವು ಮಾಡಿರುವಂತ ಹೇಸಿಗೆಯನ್ನ ಬಲಗೈಯಿಂದ ಮುಚ್ಕೊಂಡು ಎಡಗೈಯಿಂದ ತಗೊಂಡು ಹೋಗಿ ತಿಪ್ಪಿಯೊಳಗೆ ಹಾಕ್ತಾಳಂತ. ನಾವು ಮಾಡಿರುವಂತ ಪಾಪ ಅನ್ನುವಂಥ ಹೇಸಿಗೆಯನ್ನ ನಾಲಿಗೆಯಿಂದ ನೆಕ್ಕಿ ಸ್ವಚ್ಛ ಮಾಡ್ತಾರಲ್ಲ, ನಮ್ಮ ತಾಯಿಗಿಂತ ದೊಡ್ಡವರು ನಿಂದಕರಂತ ನಾವು ತಿಳ್ಕೊಬೇಕು. ನಿಂದಕ್ಕ ನೀರಾಕಿಯೇ ಬಿನಾ ಪಾನಿ ಬಿನಾ ಸಾಬೂನ್ ಅಂತಾರ ತುಕಾರಾಮ್ ಮಹಾರಾಜರು. ನಿಂದಕರು ಹೆಂಗಪ್ಪ ಅಂದ್ರ ಸಾಬೂನ್ ಇಲ್ಲಾರ್ದ ನೀರ್ ಇಲ್ಲಾರ್ದ ನಿಮ್ ಪಾಪ ತೊಳಿತಾರ. ಗಂಗೆಗೆ ಹೋಗಿ ಪ್ರಯಾಗರಾಜಕ್ಕೆ ಹೋಗಿ ತ್ರಿವೇಣಿ ಸಂಗಮದೊಳಗ ಸ್ನಾನ ಮಾಡಿದ್ರೆ ಹೆಂಗ ಪಾಪ ಹೋಗುತ್ತಂತ ಒಂದು ನಂಬಿಕೆ ಅದಲ್ಲ. ಆ ಪಾಪ ಪ್ರಯಾಗರಾಜಕ್ಕೆ ಹೋಗ್ಲಾರ್ದನ ಗಂಗಾ ನದಿಯೊಳಗ ಮುಳುಗ್ಲಾರ್ದನ ಕಳ್ಕೋಬೇಕಾಗಿತ್ತಂದ್ರ ಊರಾಗ ನಾಲ್ಕು ಜನ ನಮ್ಮ ನಿಂದೆ ಮಾಡಿದ್ರೆ ನಮ್ಮ ಪಾಪ ಎಲ್ಲ ಕಡಿಮೆ ಆತಂತ ತಿಳ್ಕೊಬೇಕು ನೀವು. ನಿಂದೆ ಹಂದಿಗಳಿದ್ರ ಊರ್ ಹೆಂಗ್ ಸ್ವಚ್ಛ ಇರ್ತೈತಿ ನೋಡ್ರಿ, ಹಂಗ ನಿಂದ ಮಾಡೋರಿದ್ರ ನಿಮ್ಮ ಜೀವನ ಸ್ವಚ್ಛ ಇರ್ತದ. ಜಗತ್ತಿನೊಳಗೆ ಅತ್ಯಂತ ಪಾಪದ ಕಾರ್ಯ ಯಾವ್ದಂದ್ರ ನಿಂದೆ. ಅದಕ್ಕೆ ಅವ್ರೇನಂದ್ರು, ನಿಂದೆ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾಡುವುದನ್ನು ನೀನು ನಿಂದ ನಿನಗೆ ಗೊತ್ತಿಲ್ಲ. ಈ ಭಾಳ ಮಂದಿ ಅಂತಿರ್ತ, ಆಕಿ ಗೊತ್ತಿತ್ತಾಳ ಆಕಿದ, ಅವ ಅವನು ಗೊತ್ತಿತ್ತಾಳ, ಮತ್ ನಿಂದು ಗೊತ್ತಿರ್ತೈತಿ ನಾಲ್ಕು ಮಂದಿಗೆ. ನಾವು ಮತ್ತೊಬ್ಬರದನ್ನಕತ್ತಾರ, ನಮ್ಮದು ನಾಲ್ಕು ಜನ ಆಡ್ಕೊಂತಾರ.